ಪಕ್ಕ ಡಿಸೈಡ್ ಆಗಿದೆ. ಪಕ್ಕ ನಾನು ಎರೆಹುಳ ಗೊಬ್ಬರ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡ್ತೀನಿ. ನಾನು ನೋಡ್ತಾ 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 ಬರೀ ಒಂದು ಡ್ರಮ್ ಮಾಡ್ಬೇಕು ಅಂತ ಹೋದನ ಅಷ್ಟೇ. ನನ್ಗೆ ಅನುಭವ ಆಗಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅದ್ಕೂಲ ಆಮೇಲೆ ಖರ್ಚು ಅಂತ ಏನು ಇಲ್ಲ ನಮ್ಗೆ. ನಾವು ಹಾಕೋದು ಖರ್ಚು ಕಮ್ಮಿನೇ ಇದಕ್ಕೆ. ಖರ್ಚು ಅಂತ ಹೋದಾಗ ನಾನು ಖರ್ಚು ಮಾಡಿರೋದೇ ಇದಕ್ಕೆ ಮೂರ್ ಸಾವಿರದ ನೂರು ರೂಪಾಯಿ ರೂಪಾಯಿಗೆ ನಾನು ಹದಿನೈದು ಸಾವಿರ ತೆಗಿತೀನಿ ಮೇಡಮ್ ಇದರಲ್ಲಿ. ಅದರಿಂದ ನಮಗೆ ನೋಡ್ರಿ ಎರೆಜಲ ಸಿಗುತ್ತೆ, ಎರೆ ಗೊಬ್ಬರ ಸಿಗುತ್ತೆ. ಒಂದು ಲೀಟರ್ ಎರೆಜಲಕ್ಕೆ ಹತ್ತು ಲೀಟರ್ ನೀರ್ ಮಿಕ್ಸ್ ಮಾಡ್ಕೊಂಡು ನಾವು ಹೇಳಂಗ್ ಆಗ್ಬಾರ್ದು, ಮಾಡ್ತಾ ಹೋಗ್ತಾ ಇರ್ಬೇಕು, ಜೊತೆಗೆ ಬರೋರ್ನ ಕರ್ಕೊಂಡು ಹೋಗ್ತಾ ಇರ್ಬೇಕು. ಅವು ಬಲೆ ನನ್ನ ಮಗ ನಾವು ಎರೆಹುಳ. ನಾನು ಏನ್ ಹೇಳ್ತಿದೀನಿ ಅಂದ್ರೆ ನಮ್ಮ ಹತ್ರ ಇರೋದ್ರಲ್ಲೇ ಬಳಸ್ಬೇಕು. ನಾವು ಬರೀ ಮೊಬೈಲ್ ಅಲ್ಲಿ ನೋಡಿ ನೋಡಿ ಹಂಗೆ ಬಿಟ್ಬಿಟ್ರೆ ಏನು ಪ್ರಯೋಜನ ಇಲ್ಲ. ಇವತ್ತು ನೋಡಿ ಆ ಸೆಕೆಂಡ್ ಅಲ್ಲಿ ಕಾರ್ಯರೂಪಕ್ಕೆ ತಂದ್ರೆ ಮಾತ್ರ ಮೂರು ಡ್ರಮ್ ಇರ್ಬೋದು ಅಂತ ನಾನು ಉದಾಹರಣೆ ಕೊಟ್ಟೆ. ನಾನೇ ಉದಾಹರಣೆ. ನಿಧಾನ ಆದ್ರೂ ಪರವಾಗಿಲ್ಲ, ಗುರಿ ಮುಟ್ತೀನಿ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಈ ಅಡಿಕೆ ಬೆಳೆಯನ್ನ ಝೀರೋ ಕಲ್ಟಿವೇಶನ್ ನಲ್ಲಿ ಈ ಸಾವಯವ ಕೃಷಿಯಲ್ಲಿಯೇ ಬೆಳೆ ಬೆಳೀತಾ ಇರುವಂತಹ ರೈತರಾದಂತಹ ಕೀರ್ತಿ ಅವರಿಗೆ ಈಗ ಸಾವಯವ ಕೃಷಿಯನ್ನ ಏನೋ ಮಾಡ್ತಾ ಇದ್ದಾರೆ, ಆದ್ರೆ ಅವರಿಗೆ ಸಾವಯವ ಗೊಬ್ಬರ ಬೇಕಲ್ವೇ? ಎಲ್ಲಿಂದ ತರ್ತಾರೆ ಸಾವಯವ ಗೊಬ್ಬರ ಅಂತ ಕೇಳಿದ್ರೆ ಅವರು ಬೇರೆ ಯಾರ ಹತ್ರನೂ ಹೋಗಿ ಕೈ ಚಾಚೋದಿಲ್ಲ. ಎರೆಹುಳು ಗೊಬ್ಬರ ಕೊಡಿ, ಕೊಟ್ಟಿಗೆ ಗೊಬ್ಬರ ಕೊಡಿ, ಎರೆಹುಳುಗಳನ್ನ ಕೊಡಿ ಅಂತ ಹೇಳಿ ಅವರು ಅವರ ಮನೆಯಲ್ಲಿಯೇ ಎರೆಹುಳು ಗೊಬ್ಬರಗಳನ್ನ ತಯಾರಿಸ್ತಾ ಇದ್ದಾರೆ. ಅಂದ್ರೆ ಎರೆಹುಳು ಗೊಬ್ಬರಗಳನ್ನ ಮಲ್ಟಿಪ್ಲೈ ಮಾಡ್ತಿದ್ದಾರೆ, ಗೊಬ್ಬರ ಮಾಡ್ತಾ ಇದ್ದಾರೆ. ಹಾಗೆ ಅವುಗಳಿಂದ ಹೊರಡುವಂತಹ ಆ ಎರೆ ಜಲವನ್ನು ಕೂಡ ಹಿಡಿದುಕೊಳ್ತಿದ್ದಾರೆ. ಸೊ ಹಾಗಾದ್ರೆ ಈ ಒಂದು ತಂತ್ರಜ್ಞಾನವನ್ನ ಹೇಗ್ ಕಲ್ತ್ರು, ಯಾರು ಹೇಳ್ಕೊಟ್ರು, ಮತ್ತೆ ಇದ್ರ ಬಗ್ಗೆ ಅವ್ರು ಏನ್ ಹೇಳ್ತಾರೆ, ಇದರಿಂದ ಅವರು ಯಾವ ರೀತಿಯಾಗಿ ಬೆಳೆಗಳಿಂದ ಲಾಭ ಪಡಿತಿದ್ದಾರೆ, ಬನ್ನಿ ಇದೆಲ್ಲದರ ಒಂದು ಕಂಪ್ಲೀಟ್ ಮಾಹಿತಿಯನ್ನ ರೈತರಾದಂತ ಕೀರ್ತಿ ಅವರೊಂದಿಗೆ ಪಡೆಯೋಣ ಅಂತ ಹೇಳ್ತಾ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಈ ಒಂದು ಎರೆಹುಳು ಗೊಬ್ಬರವನ್ನ ಮಾಡ್ಕೊಳ್ಬೇಕು ಅಂತ ಯಾಕೆ ಅನಿಸ್ತು ನಿಮ್ಗೆ? ಅದ್ರ ಜೊತೆಗೆ ಈಗ ಬೇರೆ ರೈತರು ಹೆಂಗಂತಂದ್ರೆ ಬೇರೆ ಕಡೆ ಹೋಗಿ ಕೊಟ್ಟಿಗೆ ಗೊಬ್ಬರ ತರೋದು, ಎರೆಹುಳು ಗೊಬ್ಬರಗಳನ್ನ ತರೋದು ಮಾಡ್ತಾರೆ. ನೀವ್ ಹೆಂಗೆ ನಿಮ್ಮ ಮನೆಯಲ್ಲೇ ನೀವು ಎರೆಹುಳು ಗೊಬ್ಬರವನ್ನ ತಯಾರಿಸ್ತಾ ಇದ್ರಲ್ಲ, ಕಾರಣ ಏನು? ಯಾಕೆ
ಇಲ್ಲ, ಯಾಕೆ ತಯಾರು ಮಾಡ್ಬೇಕು ಅಂದ್ರೆ ಮೇಡಮ್, ಇವತ್ತು ನೋಡ್ರಿ ಇದು ಖಾಲಿ ಇದೆ. ಆತರ ನಾನು ಖಾಲಿ ಕುಂತ್ಕೊಂಡು ವಿಡಿಯೋ ನೋಡ್ತಾ ಇದ್ದೆ. ನೋಡಿದಾಗ ಹಿಂಗೆ ತಟ್ಟಂತ ಬಂತು. ಅದನ್ನ ನಾನು ಯಾಕೆ ಮಾಡ್ಬಾರ್ದು ಅಂತ ಕಾರ್ಯರೂಪಕ್ಕೆ ತಂದೆ. ಅದರಿಂದ ಏನು ತೊಂದರೆ ಇಲ್ವಲ್ಲ. ಈಗ ಬೇಕಾಗಿರೋದೇ ರೈತರು, ಈಗ ರೈತರ ಆಪ್ತ ರೈತರ ಮಿತ್ರ ಅಂದ್ರೆ ಎರೆಹುಳ.
ಅಂತ ರೈತರ ಮಿತ್ರ ಎರೆಹುಳ ಎರೆಹುಳ ಅಂತಲ್ಲ, ಬೇಕಾದಷ್ಟು ಸೂಕ್ಷ್ಮ ಜೀವಿಗಳಿದಾವೆ. ಅದರಲ್ಲಿ ಇದರಲ್ಲಿ ನ್ಯೂಟ್ರಿಯೆಂಟ್ ಹೆಚ್ಚಿಗೆ ಇದೆ ಅನ್ನೋ ಒಂದು ಕಾರಣಕ್ಕೆ ಎರೆಹುಳ ಅಂತ ನಾವು ಜಾಸ್ತಿ ಫೋಕಸ್ ಮಾಡ್ತೀವಿ. ನಾನು ಎರೆಹುಳ ಗೊಬ್ಬರ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡ್ಕೊಂಡೆ. ನಾನು ಮಾಡಬಾರ್ದು, ಮನೆಯಲ್ಲೇ ತಯಾರು ಮಾಡಬಾರ್ದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸಮಯ ಸಿಕ್ಕಿರ್ಲಿಲ್ಲ, ಸಮಯ ಅದಕ್ಕೆ ನಾನು ಕೊಡಕ್ ಆಗ್ತಿರ್ಲಿಲ್ಲ. ಸಮಯ ಸಿಕ್ ನಾನು ಸರಿಯಾಗಿ ಬಳಸ್ಕೊಂಡಿದ್ದೀನಿ ಈಗ. ಯಾಕೆ ಅಂತಂದ್ರೆ ಈಗ ಎರೆಹುಳ ಗೊಬ್ಬರ ಅದರಲ್ಲಿ ಏನ್ ಇಲ್ಲ ಅಂತ ಹೇಳ್ತೀರಾ ನೀವು, ಎಲ್ಲಾ ಸೂಕ್ಷ್ಮಾಣ ಜೀವಿಗಳು ಅದರಲ್ಲಿ ಇರ್ತವೆ ಒಂದು. ಆಮೇಲೆ ಅದರಲ್ಲಿ ಒಳ್ಳೆ ಗೊಬ್ಬರ ಸಿಗುತ್ತೆ ನಮ್ಗೆ. ಅದನ್ನ ನಾನು ಈಗ ನಮ್ಮ ಅಡಿಕೆ ತೋಟದಲ್ಲಿ ನಮ್ಮ ಮನೇಲೆ ಖಾಲಿ ಜಾಗದಲ್ಲಿ ಖಾಲಿ ಜಾಗದಲ್ಲಿ ಮಾಡ್ಕೊಳೋದ್ರಿಂದ ಬಹಳ ಅನುಕೂಲ. ಆಮೇಲೆ ಖರ್ಚು ಅಂತ ಏನು ಇಲ್ಲ ನಮ್ಗೆ. ಈಗ ನಾವು ಒಂದು ಸತಿ ಬಂಡವಾಳ ಹಾಕೋದಷ್ಟೇ, ಯಾವುದೇ ಆಗ್ಲಿ. ಇವಾಗ ಉದಾಹರಣೆ ಅಂತಂದ್ರೆ ಎರೆಹುಳಕ್ಕೆ ಒಂದ್ಸತಿ ಬಂಡವಾಳ ಹಾಕ್ತಿವಿ ಅಷ್ಟೇ. ಆಮೇಲೆ ಈ ಡ್ರಮ್ಮಿಗೆ ಅಂತ ಒಂದು ಬಂಡವಾಳ ಹಾಕ್ತಿವಿ ಅಷ್ಟೇ. ಆದ್ರಿಂದ ನಮಗ್ ನೋಡ್ರಿ ಎರೆಜಲ ಸಿಗುತ್ತೆ, ಎರೆ ಗೊಬ್ಬರ ಸಿಗುತ್ತೆ. ಮನೆಯಲ್ಲಿ ನೋಡ್ತಾ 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 ನೋಡ್ತಾನೆ ನಮ್ಮ ತೋಟಕ್ಕೆ ಇವಾಗ ಎಲ್ಲ ಗೊಬ್ಬರ ನನ್ನ ಮನೆಯಲ್ಲೇ ತಯಾರು ಮಾಡ್ಕೊಂಡೆ. ಇದಕ್ಕಿನ್ನ ಖುಷಿ ವಿಚಾರ ಇನ್ನೇನಿದೆ?
ಅಂದ್ರೆ ಈ ಎಲ್ಲ ಗೊಬ್ಬರ ಮನೇಲಿ ಇರೋ ಕಾರಣಕ್ಕಾಗಿ ರಾಸಾಯನಿಕ ಗೊಬ್ಬರದ ಗೋಜಿಲ್ಲ.
ಹೌದು ಸರ್, ಹೌದು ಮೇಡಮ್, ಗೋಜಿಲ್ಲ. ಆಮೇಲೆ ಇನ್ನೊಂದೇನಾಗುತ್ತೆ ಅಂತಂದ್ರೆ, ಈಗ ಹೆಂಗೆ ನಮ್ಮ ಭೂಮಿಗೆ ಮಳೆ ಬಂದ್ರೆ ಮಳೆ ಬಂದ್ರೆ ಎಷ್ಟು ಸೌಖ್ಯನೋ ಎಷ್ಟು ತಂಪು, ಅದರಂತೆ ನಾನು ನೋಡ್ರಿ ಈಗ ಒಂದೊಂದ್ ಹನಿ ಒಂದೊಂದ್ ಹನಿನೂ ಕುಡಿಕಿ ಕುಡಿಕಿ ಎರೆಜಲ ಮಾಡ್ತಾ ಇದ್ದೀನಿ, ಕೂಡಿಕ್ತಿದ್ದೀನಿ. ಈಗ ಮಳೆ ನೀನು ಹಿಡ್ಕೊಳಕ್ಕಾಗಲ್ಲ, ಹಿಡ್ದಿಕ್ಕಣಕ್ಕಾಗಲ್ಲ.
ಹಾ.
ಈಗ ನಾವು ಬಕೆಟಲ್ಲಿ ಬಕೆಟಲ್ಲಿ ಹಿಡ್ದಿಕ್ಕಬಹುದು, ಕಡ್ದಿಕ್ಕಾಗಲ್ಲ. ಆದ್ರೆ ಇದು ಉತ್ಕೃಷ್ಟವಾದ ಎರೆಜಲನ ನಾನು ಕೂಡಿಕ್ತಾ ಇದ್ದೀನಿ. ಅದನ್ನ ನಮ್ಮ ತೋಟಕ್ಕೆ ಬಳಸೋದ್ರಿಂದ ಒಳ್ಳೆ ಭೋಗವಾಗಿ ಬೆಳೆ ಬೆಳಿಬೋದು. ಅಂದ್ರೆ ನಾನು ಇನ್ನ ಶುರು ಮಾಡಿದ್ದೀನಿ ಅಷ್ಟೇ, ಅದ್ರ ಬೆಳವಣಿಗೆ ನಾನು ನೋಡಿದ್ದೀನಿ. ಅಂದ್ರೆ ನಾನು ತರಕಾರಿಗೋ ಇನ್ನೊಂದಕ್ಕೂ ಬಳಸಿದ್ದೀನಿ, ಅದ್ರಲ್ಲಿ ಒಳ್ಳೆ ಬೆಳವಣಿಗೆ ಆಗಿದೆ.
ಓಕೆ ಓಕೆ ಅಂದ್ರೆ ಒಂದು ಒಳ್ಳೆ ಉತ್ತಮ ಪೋಷಕಾಂಶ ಸಿಗುತ್ತೆ ಅಂತ.
ಹಾ, ಸಿಗುತ್ತೆ ಮೇಡಮ್, ಸಿಗುತ್ತೆ,
ರಾಸಾಯನಿಕ ಗೊಬ್ಬರಕ್ಕೆ ಸಡ್ಡು ಹೊಡೆಯುತ್ತೆ ಕಣ್ರಿ ಎರೆಹುಳ ಗೊಬ್ಬರ ಅಂತೀರಾ?
ಒಡೆದೇ ಹೊಡಿತೆ ಮೇಡಮ್. ಯಾಕೆ ಅಂತ ಅಂತೀರಾ, ಇವಾಗ ನಾವು ಭೂಮಿಯಲ್ಲಿ ಎರೆಹುಳನ ಬಿಟ್ಟು ಮಾಡಕ್ಕಾಗಲ್ಲ, ಭೂಮಿಯಲ್ಲಿ ಬಿಟ್ಟಿದ್ನ ನಾವು ತಕೊಳಕ್ಕಾಗಲ್ಲ. ಇದ್ರಲ್ಲಿ ಕೂಡಾಕೋದ್ರಿಂದ ಮೇಯ್ನು ನಮಗೆ ಮಲ್ಟಿಪ್ಲೈ ಮಾಡ್ತಾ ಹೋಗ್ತವೆ, ಆಯ್ತಾ? ನಾವಲ್ಲಿ ನಮ್ಮ ನಮ್ಮಲ್ಲಿ ಏನಿರೋ ಕಸ ಕಡ್ಡಿನೆಲ್ಲ ನಮಗೆ ಗೊಬ್ಬರ ಆಗಿ ಕನ್ವರ್ಟ್ ಮಾಡ್ಕೊಡ್ತವೆ, ಓಕೆನಾ?
ಹೌದು.
ಆಮೇಲೆ ನಮ್ಗೆ ಈಗ ಎರೆಹುಳ ಸಿಗೋದ್ರ ಜೊತೆಗೆ ಗೊಬ್ಬರ ಸಿಗೋದ್ರ ಜೊತೆಗೆ ಎರೆಜಲ ಸಿಗೋದ್ರ ಜೊತೆಗೆ ಏನು ಅದ್ರಲ್ಲಿ ವೇಸ್ಟೇಜ್ ಅಂತಾನೆ ಇಲ್ವಲ್ಲ, ಮೂರಿಂದನೂ ಲಾಭನೇ.
ಹಾ.
ನಾವ್ ಹಾಕೋದು ಖರ್ಚು ಕಮ್ಮಿನೇ ಇದಕ್ಕೆ.
ಓಕೆ
ಖರ್ಚು ಅಂತ ಹೋದಾಗ ನಾನು ಖರ್ಚು ಮಾಡಿರೋದೇ ಇದಕ್ಕೆ ಮೂರ್ ಸಾವಿರದ ನೂರು ರೂಪಾಯಿ, ಡ್ರಮ್ಮಿಗೆ ಒಂದ್ ಆರ್ನೂರು, ಅದಕ್ಕೊಂದು ಟ್ಯಾಬಿಗೆ ಒಂದ್ ನೂರು, ಏಳ್ನೂರು ರೂಪಾಯಿ, ಓಕೆನಾ?
ಓಕೆ. ಹಾ
ಇದಕ್ಕೆ ಎರೆಹುಳಕ್ಕೆ ಅಂತ ಹೇಳಿ ನಾನು ಒಂದು ನಾಲ್ನೂರು ರೂಪಾಯಿ ಒಂದು ಕೆಜಿಗೆ ನಾಲ್ನೂರು ರೂಪಾಯಿ ಅಂತ ಖರ್ಚು ಮಾಡಿದೀನಿ.
ಹಾ ಹಾ.
ಆರ್ ಕೆಜಿ ಬಿಟ್ಟಿದ್ದೀನಿ, ಎರಡ್ ಸಾವಿರದ ನಾಲ್ನೂರು ರೂಪಾಯಿ ಆಯ್ತು.
ಓಕೆ. ಹಾ
ಟೋಟಲ್ ಆಗಿ ಇದ್ರ ಖರ್ಚು ಮೂರ್ ಸಾವಿರದ ನೂರು ರೂಪಾಯಿ. ಲಾಸ್ಟಿಗೆ ಮೂರ್ ತಿಂಗಳಾದ್ಮೇಲೆ ಅದೇ ಎರೆಹುಳ ಡಬಲ್ ಆಗ್ತಾವಲ್ಲ, ಖರ್ಚು ಮಾಡಿದ್ದೇನು ಬರೀ ಏಳ್ನೂರು ರೂಪಾಯಿ.
ಹಾ.
ಏಳ್ನೂರು ರೂಪಾಯಿಗೆ ನಾನು ಹದಿನೈದು ಸಾವಿರ ತೆಗಿತೀನಿ ಮೇಡಮ್ ಇದರಲ್ಲಿ.
ಅಲ್ಲಿ ಅಲ್ಲೊಂದು ತಾರ್ಪಲ್ ಒಂದು ಮಾಡಿದ್ದೀರಲ್ಲ, ಆ ಬ್ಯಾಗ್ ಮಾಡಿದಿರಲ್ಲ, ಆ ತಾರ್ಪಲ್ಗೆ ಎಷ್ಟು?
ಹೌದು ಮೇಡಮ್. ಹಾ ಮೇಡಮ್, ಆ ಟಾಪಲ್ಲಿ ಅಂದ್ರೆ ಉದ್ದ ಬಂದು ಹನ್ನೆರಡು ಅಡಿ ಉದ್ದ, ಆ ನಾಲ್ಕು ಅಡಿ ಅಗಲ, ಎರಡು ಅಡಿ ಹೈಟು.
ಹಾ ಹಾ. ಆ ತಾರ್ಪಲ್ಗೆ ಎಷ್ಟು ಕೊಟ್ಟಿದ್ರಿ ದುಡ್ಡು?
ಆ ಮೇಡಮ್ ಅದಕ್ಕೆ ನಾನು ತರ್ಸ್ಕೊಂಡಿದ್ದು ಸಾವಿರದ ಐನೂರು ರೂಪಾಯಿ ಅಂತ ತರ್ಸ್ಕೊಂಡಿದ್ದು ಮೇಡಮ್.
ಓಕೆ.
ಅಮೆಝಾನ್ ಅಲ್ಲಿ ಎರಡ್ ಸಾವಿರದ ಮುನ್ನೂರು, ಎರಡ್ ಸಾವಿರದ ನಾಲ್ನೂರು ಇದೆ.
ಹಾ ಹಾ.
ಇದು ನಾವೇನ್ ಮಾಡಿದ್ವಿ ಅಂತಂದ್ರೆ ಜಾಸ್ತಿ ಆರ್ಡರ್ ಕೊಟ್ಟು ತರ್ಸ್ಕೊಂಡಿದ್ದು ಬ್ಯಾಗ್ಗಳನ್ನ, ಜಾಸ್ತಿ ಆರ್ಡರ್ ಕೊಟ್ಟು ತರ್ಸ್ಕೊಂಡಾಗ ನಮಗೆ ಕಮ್ಮಿ ಆಯ್ತು.
ಈ ತರ ಆಯ್ತು.
ಈಗ ಫಸ್ಟ್ ಡೇ ಅವತ್ತು ಇದನ್ನ ಪ್ರಾಯೋಗಿಕವಾಗಿ ನೀವು ಮಾಡುವಾಗ ಏನ್ ಅನ್ಸಿತ್ತು ಮೈಂಡ್ ಅಲ್ಲಿ?
ಹ್ಮ್ ಹ್ಮ್
ಇದು ಮಾಡಿದ್ರೆ ಏನಾದ್ರೂ ಕೆಟ್ಟೋಗ್ಬಿಡುತ್ತೇನೋ, ಆಗುತ್ತೋ ಇಲ್ಲೋ, ಬರುತ್ತೋ ಇಲ್ಲೋ, ಎರೆಹುಳ ಆ ಸತ್ತೋಗ್ಬಿಡುತ್ತೇನೋ ಹಂಗೆ?
ಇಲ್ಲ, ಪಕ್ಕ ಡಿಸೈಡ್ ಆಗಿ ಪಕ್ಕ ಡಿಸೈಡ್ ಆಗಿದೆ, ಪಕ್ಕ ಇರೋ ರಿಸಲ್ಟ್ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದು ಆರು ತಿಂಗಳು ಟೈಮ್ ತಗೊಂಡಿದ್ದೆ ನಾನು.
ಹಾ
ವಿಡಿಯೋ ನೋಡಿ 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 ಏನಾಗುತ್ತೆ ಎತ್ತಾಗುತ್ತೆ ಬಳಸಿರೋನ್ನೆಲ್ಲ ನಾನು ನೋಡಿ ಮಾಡಿ ಅವತ್ತು ಡಿಸೈಡ್ ಆದೆ ಮಾಡ್ಲೇಬೇಕು ಇದನ್ನ. ಇದು ಮಾಡ್ ಯಾಕಂದ್ರೆ ಮೇನ್ ಮೇಡಮ್ ನಮ್ಗೆ ನೋಡ್ರಿ ಖಾಲಿ ಜಾಗ ಇದು ಸುಮ್ಮನೆ ಇತ್ತು, ಇಲ್ಲಿ ಸುಮ್ಮನೆ ಕಸ ಗುಡ್ಸೋದು.
ಹಾ
ಇವತ್ತು ಕಸ ಗುಡ್ಸೋದೇ ಬೇಕಾಗಿಲ್ಲ, ಆರಾಮಾಗಿ ಕಸ ಗುಡಿಸೋ ಜಾಗದಲ್ಲಿ ನಾನು ಇವತ್ತು ಒಂದೊಂದು ಡ್ರಮ್ ಇಂದ ಹದಿನೈದು ಸಾವಿರ ದುಡ್ಕೋಬಹುದು.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇವಾಗ ನಾನು ಲೆಕ್ಕಕ್ಕೆ ಲೆಕ್ಕ ಹೇಳ್ಬಿಡ್ತೀನಿ. ಇವಾಗ ಇದಕ್ಕೆ ಆರ್ ಈ ಡ್ರಮ್ಮಿಂದ ಈ ಡ್ರಮ್ಮಿಗೆ ಆರ್ನೂರು ಕೊಟ್ಟು ತಂದಿದ್ದೀನಿ, ಇದು ಒಂದು ನೂರು ರೂಪಾಯಿ ಕೊಟ್ಟು ತಂದಿದ್ದೀನಿ, ಏಳ್ನೂರು ಆಯ್ತಾ. ಎರೆಹುಳುಕೆ ಅಂತ ಹೇಳಿ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಖರ್ಚು ಮಾಡಿದ್ದೀನಿ, ಓಕೆನಾ. ಇದು ಮೂರು ತಿಂಗಳು ಪ್ರೊಸೆಸ್. ಈ ಮೂರು ತಿಂಗಳು ಪ್ರೋಸೆಸ್ ಅಲ್ಲಿ ಹದಿನೈದು ದಿವಸ ಇದು ಪ್ರೊಸೀಜರ್ಗೆ ಹೋಗುತ್ತೆ. ಅಂದ್ರೆ ಪ್ರೊಸೀಜರ್ ಅಂತಂದ್ರೆ ಏನೇನು, ಇದಕ್ಕೆ ಉದಾಹರಣೆ ಹೆಂಗಪ್ಪ ಅಂತಂದ್ರೆ ಈಗ ಮೊಟ್ಟೆ ಹಾಕ್ತಾ ಹೋಗ್ತೀವಿ ಇಲ್ಲಿ ತಳಕಿ. ಮೊದ್ಲು ಇದು ಟ್ಯಾಬ್ ಹಾಕಂತೀವಲ್ಲ, ಇದಕ್ಕೆ ಮೊಟ್ಟೆ ಹಾಕ್ತಿವಿ, ಒಂದಡಿ ಒಂದಡಿ ಮೊಟ್ಟೆ ಹಾಕ್ತಿವಿ, ಓಕೆನಾ. ಇದು ನಾನು ಪ್ರಾಕ್ಟಿಕಲ್ ಆಗಿ ಹೊರಗಡೆ ತೋರಿಸ್ತಾ ಇದೀನಿ, ಇದು ಒಳಗಡೆ ಮಾಡ್ಕೋಬೇಕು. ಮೊಟ್ಟೆ ಹಾಕ್ತಿವಿ, ಇದ್ರ ಮೇಲ್ಗಡೆ ನೋಡಿ ಇದೇ ತರ ನಾನು ಗೋಣಿ ಚೀಲ ಹಾಕ್ತೀನಿ. ಸೇಮ್ ಇಲ್ಲಿ ಹೆಂಗ್ ಹಾಕಿದೀನೋ ಹಂಗೆ ಒಳಗಡೆ ಗೋಣಿ ಚೀಲ ಹಾಕ್ತೀನಿ. ಹಾ, ಇದಾದ್ಮೇಲೆ ನಾವು ಕೃಷಿ ಒಣತ್ಯಾಜ್ಯ, ಅದ್ರ ಮೇಲ್ಗಡೆ ಸಗಣಿ.
ಹಾ ಫಸ್ಟಿಗೆ ಮಟ್ಟ ಹಾಕಿದ್ರಿ.
ಹೌದು, ಮೊಟ್ಟೆ ಹಾಕ್ತೀನಿ ಮೇಡಮ್.
ಹಾ, ಫಸ್ಟ್ ಮಟ್ಟು, ಆಮೇಲೆ
ಮೊಟ್ಟೆ ಹಾಕಿ ಅದ್ರ ಮೇಲ್ಗಡೆ ಗೋಣಿ ಚೀಲ ಹಾಕ್ತೀನಿ. ಗೋಣಿ ಚೀಲ, ಹಾ ಗೋಣಿ ಚೀಲ.
ಗೋಣಿ ಚೀಲ, ಈ ಗೋ- ಗೋಣಿ ಚೀಲ.
ಗೋಣಿ ಚೀಲ ಅಂದ್ರೆ ಇದನ್ನ ಹಾಕ್ಬೋದು, ಗ್ರೀನ್ ಮೆಸ್ ಹಾಕ್ಬೋದು.
ಹ್ಮ್ ಹ್ಮ್ ಹಾ, ಗೋಣಿ ಚೀಲ ಹಾಕಿದ್ರಿ ಎರಡನೇದು.
ಗೋಣಿ ಚೀಲ ಇರ್ತಾವಲ್ಲ, ಗೋಣಿ ಚೀಲ ಹಾಕ್ದೆ, ಗೋಣಿ ಚೀಲ ಹಾಕ್ತೆ.
ಹಾ ಹಾ, ಅಂದ್ರೆ ತೋಟದಲ್ಲಿ ಬಿದ್ದಿರೋ ಆ ಈ ಕಸ ಕಡ್ಡಿ ತ್ಯಾಜ್ಯ.
ಓಕೆ, ಕೃಷಿ ಒಣತ್ಯಾಜ್ಯ. ಕೃಷಿ ಒಣತ್ಯಾಜ್ಯ ಅಂದ್ರೆ
ಹಾ, ಓಕೆ.
ಎಲ್ಲ ಹಾಕ್ತೆ. ಇದ್ರ ಮೇಲ್ಗಡೆ ಒಂದ್ ಲೇ ಸಗಣಿ ಹಾಕ್ತೀನಿ.
ಹಾ, ಒಂದ್ ಲೇಯರ್ ಸಗಣಿ.
ಹಾ, ಸಗಣಿ ಯಾವ್ದಾದ್ರೂ ಆಗ್ಬೋದು.
ಹೆಂಗೆ ವ- ಹಂಗೆ ಸಗಣಿ ತಂದ್ ಹಾಕಿದ್ರ, ಡಂಪ್ ಮಾಡಿದ್ರ ಅಥವಾ ಸ್ಲರಿ ಮಾಡಿದ್ರ?
ಆ ಹಾ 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 ಆತರ ಏನು ಮಾಡಿಲ್ಲ. ಒಣಗಿರೋ ಸಗಣಿ, ಒಣಗಿರೋ ಸಗಣಿ ಅಂದ್ರೆ ಆ ಸಗಣಿಗೆ ಕನಿಷ್ಠ ಒಂದ್ ಹದಿನೈದು ದಿವಸ ಹದಿನೈದು ದಿನ ಕಳೆದಿರ್ಬೇಕು ಆ ಸಗಣಿಗೆ.
ಓ ಹೋ ಹೋ.
ಆ ಆಯಸ್ಸು ಅದಕ್ಕೊಂದ್ ಹದಿನೈದು ದಿನ ಕಳೆದಿರ್ಬೇಕು
ಅಂದ್ರೆ ಅದರಲ್ಲಿ ಮೈಕ್ರೋಬಿ ಆಕ್ಟಿವಿಟೀಸ್ ಇರ್ಬೇಕು.
ಇರ್ಬೇಕು. ಹಾ, ಅದನ್ನ ಹಾಕ್ತೀನಿ.
ಹ್ಮ್
ಅದ್ ಹಾಕಾದ್ಮೇಲೆ ಕೃಷಿ ಹಸಿ ತ್ಯಾಜ್ಯ ಅಂದ್ರೆ ಹಸಿರೆಲೆ ಗೊಬ್ಬರಗಳನ್ನ ಅಂತ ಏನಂತೀವಲ್ಲ ಅದೇ ತರ ಆ ತರ ಹಸಿ ತ್ಯಾಜ್ಯ ಹಾಕ್ತೀನಿ. ಇದ್ರ ಮೇಲ್ಗಡೆ ಬಾಳೆ ದಿಂಡು, ಬಾಳೆ ಹೂವ ಎಲ್ಲ ಕತ್ತರಿಸಿ ಹಾಕ್ತೀನಿ.
ಓಕೆ. ಹ್ಮ್
ಲಾಸ್ಟ್ ಫೈನಲ್ ಆಗಿ ತಿರ್ಗಾ ಸಗಣಿ ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್
ಈ ಸಗಣಿ ಈ ಸಗಣಿ ಹೆಂಗಿರ್ಬೇಕು ಅಂತಂದ್ರೆ ಕನಿಷ್ಠ ಡ್ರಮ್ ಇಂದ ಅರ್ಧ ಅಡಿ ಕೆಳಗಡೆ ಇರ್ಬೇಕು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಪೂರ್ತಿ ಇರಬಾರ್ದು, ಟಾಪ್ ಇರಬಾರ್ದು.
ಓಕೆ.
ಯಾಕೆ ಆ ತರ ಇರ್ಬೇಕು ಅಂತಂದ್ರೆ ನಾವು ಇದ್ರೊಳಗಡೆ ನಾವು ನೀರು ಅಂದ್ರೆ ನೀರ್ ಹಾಕ್ತಾ ಹೋಗ್ತೀವಿ.
ಹ್ಮ್
ಕನಿಷ್ಠ ಅಂದ್ರೆ ಈಗ ನಾವು ಎಷ್ಟು ನೀರ್ ಹಾಕ್ತಿವೋ ಅಂದ್ರೆ ಕನಿಷ್ಠ ಅಂದ್ರೆ ನಾನು ಮಿನಿಮಮ್ ಒಂದ್ ಐದು ಲೀಟರ್ ಹಾಕ್ತೀನಿ. ಡೈಲಿ ಐದು ಲೀಟರ್ ಹಾಕೋದು, ಅದು ಫೈನಲ್ ಆಗಿ ಇಲ್ಲಿ ಬರ್ತಾ ಇರ್ತೈತೆ.
ಓಕೆ.
ತಗೊಂಡ ಅದೇ ರೀಸೈಕಲ್ ಬರ್ತಾ ಇರ್ತೈತೆ, ಹಾಕ್ತಾ ಇರ್ತೀನಿ, ಬರ್ತಾ ಇರ್ತೈತೆ, ಹಾಕ್ತಾ ಇರ್ತೀನಿ.
ಹ್ಮ್
ಇದು ಒಂದು ವಾರಗಳ ಕಾಲ ಮಾಡಿದಾಗ ಅದ್ರೊಳಗಡೆ ಇರೋ ಹೀಟ್ ಅಂದ್ರೆ ಹೀಟ್ ಜನರೇಟ್ ಆಗುತ್ತಲ್ಲ, ಆ ಮೀಥೇನ್ ಹಾರುತ್ತೆ.
ಹ್ಮ್ ಓಕೆ ಓಕೆ.
ಆ ಮೀಥೇನ್ ಹಾರೋದ್ರ ಜೊತೆಗೆ ಈ ಡ್ರಮ್ ಇಂದ ಹಿಡಿದು ನೀವು ಇಲ್ಲಿಗೆ ಹಾಕಿದ್ರೆ ಇನ್ನೂ ಒಂದ್ ಅರ್ಧ ಅಡಿ ಕೆಳಗಡೆ ಕುತ್ಕೊಂಡುತ್ತೆ, ನೆಂದು ಕುತ್ಕೊಂಡುತ್ತೆ.
ಹ್ಮ್ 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 ಓಕೆ.
ಈ ಮೀಥೇನ್ ಹಾರಾದ್ಮೇಲೆ ನಾವು ಕೈಕಿ ಚೆಕ್ ಮಾಡ್ಬೇಕು.
ಹ್ಮ್
ಕೈಕಿ ಚೆಕ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಹೀಟ್ ಆಗ್ಬಾರ್ದು, ಕೂಲ್ ಆಗ್ಬೇಕು.
ಹ್ಮ್
ಅವಾಗ ನಾವ್ ಎರೆಹುಳ ಬಿಡ್ತೀವಿ.
ಹೋ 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 ಓಕೆ.
ಈ ಎರೆಹುಳ ಬಿಟ್ಟ ನಂತರ ತಿರ್ಗಾ ನಾವು ಎಷ್ಟು ಎರೆಹುಳ ಬಿಡ್ತೀವೋ ಅದ್ರ ಮೇಲೆ ನಾವು ನೀರು ಒಯ್ಬೇಕಾಗುತ್ತೆ.
ಅಂದ್ರೆ ಡಿಕಂಪೋಸರ್ ಆಗಬೇಕು ಅಂದ್ರೆ ಅಲ್ಲಿ ಒಂದು ರಾಸಾಯನಿಕ ಕೆಮಿಕಲ್ ಉತ್ಪತ್ತಿ ಆಗ್ತಾ ಇರುತ್ತೆ ಬಿಡಿ, ಇದನ್ನಾಗುವಾಗ ಡಿಕಂಪೋಸ್ ಆಗುವಾಗ.
ಹ್ಮ್ ಹೌದು. ಹಾ
ಸೊ ಅದಂತಂದ್ರೆ ಆ ಒಂದು ಆ ಹೀಟು ಅದೇನಿರುತ್ತೆ ಅದೆಲ್ಲ ಆರ್ ಆದ್ಮೇಲೆ ನೀವು ಎರೆಹುಳುಗಳನ್ನ ಬಿಡ್ತೀರಿ, ಇಲ್ಲಾಂದ್ರೆ ಡ್ಯಾಮೇಜ್ ಆಗ್ಬಿಡುತ್ತೆ ಅಂತ.
ಹ್ಮ್ ಹೌದು ಮೇಡಮ್. ಯಾಕೆ ಯಾಕೆ ಡ್ಯಾಮೇಜ್ ಆಗುತ್ತೆ ಅಂದ್ರೆ ಯಾವುದೇ ಕಾರಣಕ್ಕೂ ಮೀಥೇನ್ ಆರ್ದೇನೆ ನಾವು ಎರೆಹುಳ ಬಿಟ್ಟಾಗ ಆ ಹೀಟ್ ಹೀಟಿಗೆ ಅದ್ರೊಳಗಡೆ ಇರಲ್ಲ, ಅದು ವಾಸ ಮಾಡಲ್ಲ.
ಹ್ಮ್ ಹ್ಮ್ ಹಾ ಓಕೆ,
ಆ ಡ್ರಮ್ಮಿಂದ ಈಚೆಗೆ ಬಂದು ಸಾಯಕೋ ಅಂದ್ರೆ ಈಚೆಗೆ ಬರಕ್ ನೋಡ್ತಾ ಇರ್ತೈತೆ, ಆ ಹೀಟ್ ತಪ್ಪಿಸ್ಕೊಳಕ್ ನೋಡ್ತಾ ಇರ್ತೈತೆ, ಆ ಆ ತರ ಆಗುತ್ತೆ.
ಹೊರಗ್ ಬರತ್ತೆ. ಹೌದು ಹೌದು. ಹಾ
ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಏಳು ದಿವಸ ಅಂದ್ರೆ ಏಳು ದಿವಸ ಅಂತಲ್ಲ ಲೆಕ್ಕ, ಮೀಥೇನ್ ಆರ್ಬೇಕು.
ಹಾ
ಮೀಥೇನ್ ಆರ್ಬೇಕು ಅಂದ್ರೆ ನೀವು ಬೇಕಾದ್ರೆ ಮೂರ್ ದಿವಸಕ್ಕೂ ಮೀಥೇನ್ ಆರಿಸ್ಬೋದು.
ಹಾ
ಅಂದ್ರೆ ಕಂಪ್ಲೀಟ್ ಆಗಿ ನೀರ್ ಒಯ್ತಾ ಇರ್ಬೇಕು, ತೆಗಿತಾ ಇರ್ಬೇಕು, ಒಯ್ತಾ ಇರ್ಬೇಕು, ತೆಗಿತಾ ಇರ್ಬೇಕು, ಆಗುತ್ತೆ. ಅದಕ್ಕಿಂತ ನ್ಯಾಚುರಲ್ ಆಗಿ ಬಿಡೋದು ವಾಸಿ. ನ್ಯಾಚುರಲ್ ಆಗಿ ಹೀಟ್ ಆರೋದ್ರೆ ಯಾವುದೇ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಮಿನಿಮಮ್ ಅಂದ್ರೆ ಒಂದು ಏಳು ದಿವಸ ಟೈಮ್ ಹಿಡಿಯುತ್ತೆ.
ಅಂದ್ರೆ ಈಗ ಮುಟ್ಟಿ ನೋಡಿದಾಗ ಅದು ನಮ್ಗೆ ಹೆಂಗ್ ಅನ್ಸ್ಬೇಕು, ಸ್ಮೂತ್ ಆಗಿರ್ಬೇಕು.
ಇಲ್ಲ ಮೇಡಮ್, ಮ್ಯಾಲೆ ಸ್ಮೂತ್ ಆಗಿರುತ್ತೆ.
ಹಾ
ನೀವು ಹೀಟ್ ಜನರೇಟ್ ಆಗೋದು ಕೈ ಹಾಕಿದಾಗ ಮಾತ್ರ, ಒಂದ್ ಅಡಿ ಒಳಗಡೆ ಕೈ ಹಾಕಿದಾಗ ಹೀಟ್ ಜನರೇಟ್ ಆಗುತ್ತೆ. ಹಾಕಿ ಬಿಟ್ರೆ ಒಂದು ಒಂದು ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಏಳ್ಸ್ಕೊಂತೀರ ಅಂತ, ಒಂದು ಎರಡು ಮೂರು ಅಂತ ಏಳ್ಸ್ಕೊಂಡಾಗ ನಿಮ್ಗೆ ಹೀಟ್ ಜನರೇಟ್ ಆಗುತ್ತೆ. ಆ ಹೀಟ್ ಜನರೇಟ್ ಆಗ್ಬಾರ್ದು.
ಹ್ಮ್ ಬಿಸಿ ಇರಬಾರ್ದು.
ಆ ಹೀಟ್ ಜನರೇಟ್ ಆಗ್ಲಿಲ್ಲ ಅಂದ್ರೆ ತೊಂದ್ರೆ ಅಷ್ಟೇ.
ಅವು ಈಗ ಈಗ ಉಗುರು ಬೆಚ್ಚ ನೀರ್ ಮುಟ್ಟದಾಗ ಅದು ಬಿಸಿ ತಾಗುತ್ತಲ್ಲ, ಅಷ್ಟು ಹಂಗೆಲ್ಲ ಬರಬಾರ್ದು, ಆತರ ತಣ್ಣಗಿರ್ಬೇಕು.
ಅದಿರ್ಲಿಲ್ಲ ಅಂದ್ರೆ ಆರಾಮಾಗಿ ನೀವು ಎರೆಹುಳ ಬಿಡ್ಬೋದು. ಬರ್ಲೇಬಾರ್ದು, ತಣ್ಣಗಿರ್ಬೇಕು ಅಷ್ಟೇ ಮೇಡಮ್.
ಹ್ಮ್ ಹ್ಮ್
ತಣ್ಣಗಿದ್ದಾಗ ನೀವು ಎರೆಹುಳನ ಬಿಡ್ತೀರಾ ಅನ್ಕೊಳ್ಳಿ.
ಓಕೆ.
ಹಾ, ಈ ಎರೆಹುಳ ಬಿಟ್ಟಾದ್ಮೇಲೆ ಕನಿಷ್ಠ ಪಕ್ಷ ಒಂದು ವಾರ ಅದೇ ಪ್ರೊಸೆಸ್ ರೀಸೈಕಲ್, ಅದ್ರ ಬಂದಿದ್ದ ತಿರ್ಗಿ ಅದರೊಳಗೆ ಒಯ್ತಿದ್ದೀರಾ, ಬಂದಿದ್ದ ಅದರೊಳಗೆ ಒಯ್ತಿದ್ದೀರಾ.
ಹಾ
ಇಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ, ಎರೆಹುಳ ಬಿಡ ಫಸ್ಟ್ ಟೈಮ್ ಏನಾಗುತ್ತೆ, ಈಗ ಬಿಟ್ಟೆ ಅನ್ಕೊಳ್ಳಿ, ಊಹೆ ಮಾಡ್ಕೊಳ್ಳಿ.
ಹಾ
ಈಗ ಬಿಟ್ಟ ತಕ್ಷಣ ಅವು ಎಲ್ಲಿಂದನೋ ತರ್ಸ್ಕೊಂಡಿರ್ತೀವಿ ಎರೆಹುಳನ.
ಹೌದು ಹೌದು ಹೌದು.
ಆ ಎರೆಹುಳ ಈ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ.
ಹ್ಮ್
ಅಲ್ಲಿ ಅಡ್ಜಸ್ಟ್ ಆಗಿರ್ತೇವೆ, ಇಲ್ಲ ಅಡ್ಜಸ್ಟ್ ಕಷ್ಟ. ಏನಾಗುತ್ತೆ, ನಾವು ಬಿಟ್ಟಾಗ ನಾವು ಅದನ್ನ ಗಮನಿಸಲ್ಲ. ನಾನು ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಪ್ರತಿಯೊಬ್ರು ಮಾಡೋರು ಈ ತರ ಎಲ್ಲ ಎಕ್ಸ್ಪೆರಿಮೆಂಟ್ ಆಗಿದ್ರೆ ಮಾತ್ರ ನಾವ್ ಹೇಳಕ್ ಸಾಧ್ಯ.
ಹೌದು.
ನನ್ಗೆ ಅನುಭವ ಆಗಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಅದಕ್ಕೋಸ್ಕರ ಬಿಟ್ಟ ತಕ್ಷಣ ಏನಾಗುತ್ತೆ ಅಂದ್ರೆ ಅವು ಈಚೆಗೆ ಬರಕ್ ಹೋಗ್ತವೆ. ಈಚೆಗೆ ಬರ್ತವೆ ಅಂದ್ರೆ ಅಲ್ಲಿಗೆ ಮೀಥೇನ್ ಆರಿಲ್ಲ ಅನ್ನೋದು ಒಂದೇ ಅಲ್ಲ ಕಾನ್ಸೆಪ್ಟ್.
ಹ್ಮ್
ಆ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ದಿದ್ರು ಈಚೆಗೆ ಬರ್ತವೆ.
ಹೌದು.
ಆ ಕಾರಣಕ್ಕೆ ನಾನು ಈ ಚೀಲ ಹಾಕಿರೋದು.
ಹ್ಮ್ ಹ್ಮ್ ಹ್ಮ್
ಇವತ್ತು ಚೀಲನೇ ಇಲ್ಲ ನೋಡ್ರಿ, ಚೀಲನೇ ಎಲ್ಲ ಹೆಂಗ್ ತಿಂದಾಕ್ಬಿಟ್ಟಿದಾವೆ, ಆ ತರ ಮಾಡಿದವೆ.
ತಿಂದಾಕ್ಬಿಟ್ಟಿದೆ, ರೈಟ್.
ಈ ಚೀಲ ಹಾಕೋ ಉದ್ದೇಶ ಏನಂತಂದ್ರೆ, ನೀವು ಏನೇ ವಸ್ತುನು ಹಾಕುವಾಗ, ಈಗ ಚೀಲ ಹಾಕುವಾಗಲೂ ಅಷ್ಟೇ ಚೀಲದಲ್ಲೂ ಮೀಥೇನ್ ಇರುತ್ತೆ, ಆರಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ನಾನು ಚೀಲ, ಈಗ ಕೆಲವೊಬ್ರು ನಾನು ಅದೇ ಹೇಳಿರಲ್ಲ, ತೆಗ್ದೆ ಚೀಲ ಹಾಕ್ಬಿಡ್ತಾರೆ.
ಹಾ
ಆ ಹೀಟ್ ಜನರೇಟ್ ಆಗಿ ಆ ಚೀಲದ ಮೇಲೆ ಬಂದು ಸಾಯ್ತವೆ.
ಅಂದ್ರೆ ಏನ್ ಮಾಡೋದು, ತೇವ ಮಾಡಿ ಹಾಕ್ಬೇಕಾಗತ್ತೆ ನಾವು.
ಹೌದು ಮೇಡಮ್.
ಹ್ಮ್
ಅದಕ್ಕೋಸ್ಕರ ಈಗ ನಾನೇನ್ ಹೇಳ್ತೀನಿ, ನೀವು ಎರೆಹುಳ ಯಾವತ್ತು ತಗೊಂಬರ್ಬೇಕು, ಇದ್ರಲ್ಲಿ ಬಿಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಅವತ್ತೇ ನೀವು ಚೀಲನ ನೆನಾಕ್ಬಿಡ್ಬೇಕು.
ಹ್ಮ್
ಒಂದ್ ವಾರಗಳ ಕಾಲ ಎಲ್ಲನ ಅದಕ್ಕೋಸ್ಕರ ಸಪ್ರೇಟ್ ಯಾವ್ದನ್ನ ಬಕೆಟ್ನಲ್ಲಿ ಹಾಕಿ ಬಿಟ್ಬಿಟ್ರೆ ಹೌದು ತಣ್ಣಗ್ ಆಗ್ಬಿಡ್ತೇವೆ ಫುಲ್.
ಹ್ಮ್ ಹ್ಮ್ ಮೆತ್ತಗ್ ಹಾಕ್ಬೇಕಂತ. ಹಾ
ಅದನ್ನ ತಗೊಬಂದು ನೀವು ಹಾಕ್ದಾಗ ಯಾವುದೇ ಕಾರಣಕ್ಕೂ ಅವು ಅದರಿಂದ ಈಚೆಗೆ ಬರಲ್ಲ. ಸ ಹೌದು, ನೆನ್ಸೋದ್ರಿಂದ ನಿಮ್ಗೆ ಈಚೆಗೆ ಬರಲ್ಲ.
ಒಂದ್ ವಾರ ಇದನ್ನ ನೆನೆಸ್ಬೇಕು. ಓಕೆ. ಹ್ಮ್
ಯಾಕಂದ್ರೆ ಮೀಥೇನ್ ಆಗಿರ್ತೈತೆ, ಈಚೆಗೆ ಬರಲ್ಲ. ಕೆಲವೊಂದು ಬರ್ಬೋದು, ಅಂದ್ರೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿ ಕೆಲವೊಂದು ಈಚೆಗೆ ಬಂದು ಸಾಯ್ತವೆ, ಸಂಖ್ಯೆ ಕಮ್ಮಿ ಆಗುತ್ತೆ.
ಹ್ಮ್
ಎರಡು ದಿವಸ ಆದ ನಂತರ ಆಟೋಮೆಟಿಕ್ ಆಗಿ ಅವು ಮೊಟ್ಟೆ ಮರಿ ಮಲ್ಟಿಪ್ಲೈ ಆಗಕ್ ಜಾಸ್ತಿ ಆಗುತ್ತೆ.
ಹ್ಮ್ ಈಗ ಇತ್ತೀಚಿನ ದಿನಗಳಲ್ಲಿ ಈಗ ನಾಟಿ ಎರೆಹುಳುಗಳು ಅಂದ್ರೆ ನಮ್ಮ ದೇಶಿ ಎರೆಹುಳು ಎರೆಹುಳುಗಳು ಸಿಗೋದು ಕಷ್ಟ, ವಿದೇಶಿ ಎರೆಹುಳುಗಳನ್ನೇ ತಂದು ಮಾಡ್ತಾ ಇದ್ದಾರೆ.
ಹ್ಮ್ ಹಾ ಕಷ್ಟ ಇದೆ, ಕಷ್ಟ.
ಈಗ ನೀವ್ ಯಾವ ತರದ್ದು?
ಹೌದು, ಅದರಲ್ಲಿ ಅದೇ ಮೇಡಮ್, ಅದರಲ್ಲಿ ಆಫ್ರಿಕನ್ ತಳಿ, ಆಸ್ಟ್ರೇಲಿಯಾ ತಳಿ, ಯುರೋಪ್ ತಳಿ, ಮೂರ್ ತಳಿನೂ ಇದಾವೆ ಮೇಡಮ್.
ಓಕೆ.
ಇದರಲ್ಲಿ ಹೆಂಗ್ ಕಂಡುಹಿಡಿಯೋದು ಅಂತ ಕೇಳ್ಬೋದು ನೀವು.
ಹ್ಮ್
ಈಗ ಆಸ್ಟ್ರೇಲಿಯಾ ತಳಿ ತೀರಾ ಉದ್ದ ಇರಲ್ಲ, ಸಣ್ಣ ಇರ್ತವೆ, ಚೋಟ.
ಹ್ಮ್ ಹ್ಮ್ ಹ್ಮ್.
ಈ ಆಫ್ರಿಕನ್ ತಳಿಗಳು ಉದ್ದ ಇರ್ತವೆ, ಅವು ನಿಂತಿದ್ದಂಗೆ ನಿಲ್ಲಲ್ಲ, ಕಂದು ಬಣ್ಣ.
ಹ್ಮ್ ಓಕೆ.
ಈ ಇದು ಆಫ್ರಿಕನ್ ಅಮೆರಿಕ ಎಂತದ ಆಫ್ರಿಕನ್ ಯುರೋಪ್ ತಳಿಗಳು, ಯುರೋಪ್ ತಳಿಗಳು ಹೆಂಗಿರ್ತವೆ ಅಂದ್ರೆ ಉದ್ದ ಇರ್ತವೆ, ಸಖತ್ ದಪ್ಪ ಇರ್ತವೆ.
ಹ್ಮ್ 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 ಅಂದ್ರೆ ಯಾವ ಹೆಚ್ಚಾಗಿ ಗೊಬ್ಬರ ಪ್ರೊಡ್ಯೂಸ್ ಮಾಡುತ್ತೆ ಅಂತ?
ಹಾ, ಈ ತರದವನ್ನ ನಾನು ನೋಡಿದ್ದೀನಿ. ಹ್ಮ್ ಮೇಡಮ್, ನಾನು ನೋಡಿರೋ ಮಟ್ಟಿಗೆ ಯುರೋಪ್, ಇನ್ನೊಂದು ಯಾವ್ದು ಹೇಳಿದೆ ನಾನು, ಆಫ್ರಿಕನ್ ತಳಿ, ಇವೆರಡು ಮಾಡುತ್ತೆ ಮೇಡಮ್.
ಆಫ್ರಿಕನ್. ಹಾ.
ಮೇಡಮ್ ಅದೇ ಇದಕ್ಕೆ ನಾನೀಗ ಒಂದು ಏನಿಲ್ಲ ಅಂತಂದ್ರೆ ಒಂದಕ್ಕೆ ಗೋಕೃಪಾಮೃತ, ಒಂದಕ್ಕೆ ಓಡ ಬಿಡಿಸಿ ಒಯ್ತೀನಿ ಮೇಡಮ್. ಇದು ಕಾರಣ ಯಾಕೆ ಓಡ ಬಿಡಿಸಿ ಗೋಕೃಪಾಮೃತ ಯಾಕೆ ಅಂತಂದ್ರೆ ಆ ಸೂಕ್ಷ್ಮಾಣು ಜೀವಿಗಳು ಇಲ್ಲಿ ಮಾಯಿಶ್ಚರ್ ಇಂದ ಕ್ರಿಯೇಟ್ ಆಗುತ್ತೆ. ಇದು ವಾತ ಸೂಕ್ತವಾದ ವಾತಾವರಣ ಅಂದ್ರೆ ನಾವು ಓಡ ಬಿಡಿಸಿ ಬಳಸೋದಕ್ಕೂ ಇದು ಗೋಕೃಪಾಮೃತ ಬಳಸೋದಕ್ಕೂ ಸೂಕ್ತವಾದ ವಾತಾವರಣ ಆಗಿರೋದ್ರಿಂದ ನಾವಿಲ್ಲಿ ಇದರಲ್ಲಿ ಸೂಕ್ಷ್ಮಾಣು ಜೀವಿಗಳು ಕ್ರಿಯೇಟ್ ಆಗ್ತವೆ, ಬ್ಯಾಕ್ಟೀರಿಯಾ ಸೂಕ್ಷ್ಮಾಣು ಜೀವಿಗಳು ಕ್ರಿಯೇಟ್ ಆಗ್ತವೆ.
ಹೌದು.
ಆಮೇಲೆ ಅದ್ರ ಜೊತೆಗೆ ಇದರಲ್ಲಿ ಸೋರೋ ಲಿಕ್ವಿಡ್ ನಮ್ಮ ಎರೆಜಲದಲ್ಲಿ ಮಿಕ್ಸ್ ಆಗೋದ್ರಿಂದ ಇನ್ನ ಉತ್ಕೃಷ್ಟವಾದ ಕಂಟೆಂಟ್ ಬರುತ್ತೆ, ಇನ್ನ ಉತ್ಕೃಷ್ಟವಾದ ಸಾರಾಂಶ ಬರುತ್ತೆ ಅನ್ನೋ ಒಂದು ಕಾರಣ.
ಹ್ಮ್
ಆಮೇಲೆ ಬರೇ ನಾವು ಎರೆಹುಳ ಬಿಡೋದಲ್ಲ, ಇದರಿಂದನೂ ಎರೆಹುಳುಗಳು ಕ್ರಿಯೇಟ್ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇದು ಮಿನಿಮಮ್ ಮೂರ್ ತಿಂಗಳು ಪ್ರೋಸೆಸ್ ಒಳಗಡೆ ಇವು ಇದ್ರಿಂದನೂ ಕನಿಷ್ಠ ಪಕ್ಷ ಒಂದ್ ಮೂರ್ ಕೆಜಿ ನಾಲ್ಕು ಕೆಜಿ ಜಾಸ್ತಿ ಆಗ್ತವೆ.
ಓ ಓಕೆ.
ನಮ್ಗೆ ಬೆನಿಫಿಟ್ ಅಲ್ಲ.
ಹೌದು.
ಅದ್ರ ಸಲುವಾಗಿ ನಾನು ಇದನ್ನ ಟ್ರೈ ಮಾಡಿದೀನಿ ಮೇಡಮ್.
ಹ್ಮ್ ಹ್ಮ್
ಈ ನಾನು ಎಲ್ಲೂ ಇದು ನೋಡಿದಲ್ಲ, ಮಾಡ್ಬೇಕು ಅಂದ್ಕೊಂಡಿದ್ದ ಮಾಡಿದೆ, ಕಾರ್ಯರೂಪಕ್ಕೆ ತಂದೆ, ಇದರಿಂದ ಪ್ರಯೋಜನ ಬಂದಿದೆ ಮೇಡಮ್, ಇಲ್ಲ ಅನ್ನಲ್ಲ.
ಹಾ. ಈಗ ಈಗ ಎರೆಹುಳು ಗೊಬ್ಬರ ಮಾಡಿದ್ರಿ, ಒಂದ್ ಗಿಡಕ್ಕೆ ಎಷ್ಟು ಕೊಡ್ತೀರಾ ನೀವು?
ಹ್ಮ್ ಹ್ಮ್
ಎಷ್ಟು ಬುಟ್ಟಿ ಕೊಡ್ತೀರಾ
ಮೇಡಮ್ ಅಂದ್ರೆ ಗೊಬ್ಬರನ ನೀವು ಲಿಕ್ವಿಡಾ?
ಈ ಗೊಬ್ಬರ?
ನಾನೇನ್ ಮಾಡಿದ್ದೀನಿ, ಹಣ್ಣಿನ ಗಿಡಗಳಿಗೆ ಎರಡೆರಡು ಬಕ್ಷಿ ಹಾಕೊಂಡ್ ಬಂದಿದ್ದೀನಿ, ಹಣ್ಣಿನ ಗಿಡಗಳಿಗೆ ಮಾತ್ರ. ಯಾಕಂದ್ರೆ ಇನ್ನ ನಾನು ಎಲ್ಲೂ ಕೊಟ್ಟಿಲ್ಲ, ಇನ್ನ ಫಸ್ಟ್ ಟೈಮ್ ಮಾಡ್ಬೇಕು ಅಂತ ಸಿದ್ಧ ಮಾಡ್ಕೊಂಡು ಮಾಡಿರೋದು. ಬರೇ ಒಂದೊಂದು ಬಕ್ಸಿಯಲ್ಲಿ ನಾನು ಕೊಟ್ಟಿದ್ದೀನಿ.
ಓಕೆ.
ಈಗ ಇದು ರೆಡಿ ಆಗಿದೆ, ಬೇಕಾದ್ರೆ ನೀವು ತೋರಿಸ್ಬೋದು, ತೆಗಿತೀನಿ ನೋಡಿ ಮೇಡಮ್, ಬೇಕಾದ್ರೆ ತೆಗೆದು ತೋರಿಸ್ತೀನಿ. ಇದೆಲ್ಲ ಅಪ್ ಟು ರೆಡಿ ಆಗಿರೋದೇನೆ ಇದೆಲ್ಲ. ಈಗ ನೋಡಿ ಇಲ್ಲಿ.
ಅಂದ್ರೆ ಈಗ ಸದ್ಯಕ್ಕೆ ತೋಟದಲ್ಲಿ ಈಗ ಏನು ಕಸ ಕಡ್ಡಿ ಇದ್ರ ಮೇಲೆನೆ ಈಗ ಅಡಿಕೆ ತೋಟ ಬೆಳೀತಾ ಇರೋದು.
ಹಾ ಹಾ ಹೌದು,
ಇನ್ನು ನೀವ್ ಹೋಗಿ ಇದನ್ನ ಮುಟ್ಸಿಲ್ಲ?
ಇಲ್ಲ ಮುಡ್ಸಿಲ್ಲ, ಆದ್ರೆ ಎರೆಜಲ ಮುಡ್ಸಿದೀನಿ.
ಹಾ, ಎರೆ ಓಕೆ.
ಒಂದು ಲೀಟರ್ ಎರೆಜಲಕ್ಕೆ ಹತ್ತು ಲೀಟರ್ ನೀರು ಮಿಕ್ಸ್ ಮಾಡ್ಕೊಂಡು ನಾನು ಬುಡ ಸುತ್ತ ಒಯ್ತಾ ಇದ್ದೀನಿ.
ಹ್ಮ್ ಹ್ಮ್
ಅಂದ್ರೆ ಹಿಂಗ್ ರೌಂಡ್ ಅಪ್ ಅಲ್ಲಿ ಒಂದ್ ಅಡಿ ಪಕ್ಕ, ಇದು ಅಡಿಕೆ ಗಿಡ ಅಂದ್ರೆ ಅಡಿಕೆ ಗಿಡದಿಂದ ಪಕ್ಕ ಒಂದ್ ಅಡಿಗೆ ರೌಂಡ್ ಅಪ್, ಹೌದು ಸರ್ಕಲ್ ತರ ಸರ್ಕಲ್ ತರ ಆಗ್ತಾ ಇದೀನಿ, ಮಾಡ್ತಾ ಇದೀನಿ.
ಹಾ, ಆಲಿ ಆಲಿ ತರ. ಓಕೆ. ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಇವತ್ತು ನೋಡ್ರಿ, ನಾನು ನೋಡ್ತಾ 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 ಬರೀ ಒಂದು ಡ್ರಮ್ ಮಾಡ್ಬೇಕು ಅಂತ ಹೋದನ ಅಷ್ಟೇ.
ಹಾ.
ಆದ್ರೆ ಆಸಕ್ತಿ ಉಂಟಾಗಿ ಇದರಿಂದ ಪ್ರಯೋಜನ ಇದೆ ಅಂತ ಗೊತ್ತಾಗಿ, ಯಾಕೆ ಮಾಡಬಾರ್ದು ಅಂತ ಗೊತ್ತಾಗಿ, ಇವತ್ತು ನಾವ್ ಹೇಳಂಗ್ ಆಗ್ಬಾರ್ದು, ಮಾಡ್ತಾ ಹೋಗ್ತಾ ಇರ್ಬೇಕು, ಜೊತೆಗೆ ಬರೋರ್ನ ಕರ್ಕೊಂಡು ಹೋಗ್ತಾ ಇರ್ಬೇಕು.
ಇವತ್ ಮೂರ್ ಕೂತ್ಕೊಂಡಿದ್ದಾವ್ ಡ್ರಮ್ಮು, ಇನ್ನೊಂದ್ ಇನ್ನೊಂದ್ ಸ್ವಲ್ಪ ದಿನಕ್ಕೆ ಅಲ್ಲಿ ಒಂದು ಇನ್ನೊಂದ್ ನಾಲ್ಕ್ ಸಾಲ ಕೂರುತ್ತೆ ಅಂತ ಹೇಳ್ಬೋದಾ? ಈಗ ಅಲ್ಲಿ ಒಂದು ಗ್ಯಾಪ್ ಇದೆ.
ಆದ್ರೆ ಏನಾಗುತ್ತೆ ಅಂದ್ರೆ ಮೇಡಮ್, ಅದಕ್ಕೆಲ್ಲ ಕೂರಕ್ಕೆ ಇದಕ್ಕೂ ಟೈಮ್ ಹಿಡಿಯುತ್ತೆ. ಈಗ ಅದಕ್ಕೆ ಕೂರಿಸ್ಬೇಕು ಅಂತ ನಾನು ಬಂಡವಾಳ ಹಾಕಲ್ವಲ್ಲ, ಈಗ ಬಂಡವಾಳ ಹಾಕಿದೀನಿ, ಈ ಬಂಡವಾಳದಿಂದ ತೆಗಿಬೇಕು.
ಹ್ಮ್.
ಈಗ ಇದರಲ್ಲಿ ಬರೋದು ಈಗ ಏನಾಗುತ್ತೆ, ಆರ್ ಕೆಜಿ ಬಿಟ್ಟಿದ್ದೀನಿ, ಹನ್ನೆರಡು ಕೆಜಿ ಆಗುತ್ತೆ. ಹನ್ನೆರಡು ಕೆಜಿಯಲ್ಲಿ ಈ ಇದಕ್ಕೆ ಆರ್ ಕೆಜಿ ಹಂಗೆ ಕೊಂಡಿಸ್ತೀನಿ, ಇನ್ನು ಆರ್ ಕೆಜಿ ತಕೊಂತೀನಿ, ಇನ್ನೊಂದ್ ಮಾಡ್ಕೊಂತೀನಿ, ಅದಕ್ಕೆ ಟೈಮ್ ಹಿಡಿಯುತ್ತೆ. ತೊಂದ್ರೆ ಇಲ್ಲ, ಟೈಮ್ ಹಿಡಿಲಿ ಬಿಡ್ರಿ.
ಹಾ
ಇವಾಗ ಟೈಮ್ ಇರೋದೇ ಅದಕ್ಕೆ. ಈಗ ಟೈಮ್ ಹಿಡದೇ ಇರುತ್ತೆ, ಪ್ರತಿಯೊಂದು ನಾವು ಬೆಳವಣಿಗೆ ಆಗ್ಬೇಕು ಅಂದಾಗ ಟೈಮ್ ಹಿಡಿಯುತ್ತೆ. ನಾವು ಬಂಡವಾಳ ಹಾಕ ತಪ್ಪುತ್ತಲ್ಲ, ಈಗ ನಾನು ಬಂಡವಾಳ ಹಾಕ್ಬಿಟ್ಟಿದೀನಿ, ಇದನ್ನ ವೃದ್ಧಿ ಮಾಡ್ತಾ ಹೋಗ್ತಾ ಇದೀನಿ.
ಹಾ. ಓಕೆ. ಹಾ ಹಾ
ವೃದ್ಧಿ ಮಾಡ್ತಾ ವೃದ್ಧಿ ಮಾಡ್ತಾ ವೃದ್ಧಿ ಮಾಡ್ತಾ ಹೋದ್ರೆ ಪ್ರತಿಯೊಬ್ರಿಗೂ ಉದಾಹರಣೆಯಾಗೂ ಸಿಗ್ತೀನಿ, ಪ್ರತಿಯೊಬ್ಬರನ್ನು ಜೊತೆಗೂ ಕರ್ಕೊಂಡು ಹೋಗ್ತೀನಿ, ಮಾಹಿತಿನೂ ನನ್ನ ಹತ್ರನೇ ಸಿಗುತ್ತೆ, ಎಲ್ಲಾ ತರನು ನಾನು ಅನುಭವ ಪಟ್ಟಂಗ ಆಗುತ್ತಲ್ಲ.
ಹಾ ಹಾ.
ಅದು ಮೇನ್ ಇಂಪಾರ್ಟೆಂಟ್.
ಓಕೆ, ಈಗ ನಮ್ಮ ರೈತರಿಗೆ ಏನಂತಂತಂದ್ರೆ, ಈಗ ತಮ್ಮ ತೋಟಕ್ಕೆ ಎಷ್ಟು ಬೇಕಷ್ಟು ಎರೆಹುಳು ಗೊಬ್ಬರ ಆಗ್ಲಿ, ಕೊಟ್ಟಿಗೆ ಗೊಬ್ಬರ ಆಗ್ಲಿ ಡಿಕಂಪೋಸ್ ಮಾಡ್ತಾರೆ ನಮ್ ರೈತರು.
ಹಾ ಹ್ಮ್ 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 ಹ್ಮ್
ಈಗ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಕೊಂಡು ಹೋದ್ರೆ, ಈಗ ನೋಡಿ ಇಷ್ಟು ವಿಸ್ತಾರವಾಗಿ ಜಾಗ ಬಿದ್ದಿದೆ ಕಣ್ರಿ, ಅದ್ರಲ್ಲೆಲ್ಲೋ ಒಂದ್ ನಾಲ್ಕೈದು ಡ್ರಮ್ ಕೂರ್ಸೋದು ಅಥವಾ ಎರೆಹುಳು ಗೊಬ್ಬರದ ಬ್ಯಾಗ್ ಗಳನ್ನ ಕೂರ್ಸ್ಬಿಟ್ರೆ ನೀವು ರೈತರಷ್ಟೇ ಆಗದಲ್ದೆ ರೈತೋದ್ಯಮಿ ಆಗ್ತಿರಲ್ಲ, ಬೇರೆ ರೈತರಿಗೂ ಗೊಬ್ಬರ ಕೊಟ್ಟಂಗ ಆಗುತ್ತಲ್ವಾ?
ಹ್ಮ್ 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 ಆಗ್ತೀನಿ ಮೇಡಮ್. ಆದ್ರೆ ನಾನೇನೆ ಹೌದು ಹೌದು ಅದು ನಿಜ. ಆದ್ರೆ ಏನಾಗುತ್ತೆ ಅಂತಂದ್ರೆ ಡ್ರಮ್ಮು ಕುಂಡಿಸ್ತೀವಿ ಅಂತಂದಾಗ ಅದಕ್ಕೆ ಶೆಡ್ ಬೇಕು.
ಹ್ಮ್
ಯಾವುದೇ ಕಾರಣಕ್ಕೂ ನೇರವಾದ ಬಿಸಿಲು ಇದು ಡ್ರಮ್ಮಿಗೆ ಬೀಳಂಗಿಲ್ಲ.
ಓಕೆ.
ಅದಕ್ಕೋಸ್ಕರ ನಾನು ಶೆಡ್ ಎಡೆ ಕುಣಿಸಿದೀನಿ.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಬಿಸಿಲು ಬೀಳಂಗಿಲ್ಲ, ಅದಕ್ಕೋಸ್ಕರ ನಾನು ಗ್ರೀನ್ ಮೆಸ್ ಹಾಕಿದ್ದೀನಿ.
ಹ್ಮ್
ಓಕೆನಾ? ಇದು ಆಮೇಲೆ ಯಾವುದೇ ಕಾರಣಕ್ಕೂ ಇದಕ್ಕೆ ಶತ್ರು ಅಂತ ಬಂದ್ರೆ ಮೇನ್ ಶತ್ರು ಸೀಮೆಗಳು, ಕೆಂಚ್ ಕೆಂಚ್ ಸೀಮೆ ಅಂತೀವಲ್ಲ, ಇರುವೆ, ಕೆಂಪಿರುವೆ ಕೆಂಪಿರುವೆ ಅಲ್ಲ, ಅವೇನ್ ಮಾಡ್ತವೆ ಅಂದ್ರೆ ಬಂದ್ಬಿಟ್ಟು ಇದ್ರ ಮೇಲ್ಗಡೆ ಏನಾನ ಅಕಸ್ಮಾತ್ ಹೋದ್ರೆ ತಿನ್ನಕ್ಕೆ ಮಾಡಕ್ಕೆ ಹತ್ತಕ್ಕೆ ನೋಡ್ತವೆ.
ಇರುವೆ, ಹಾ, ಕೆಂಪಿರುವೆ. ಹಾ ಹಾ ಹಾ
ಅವು ಬಲೆ ನನ್ನ ಮಗ, ನಾವು ಎರೆಹುಳ ಅಷ್ಟು ಬೇಗ ಸಿಗಲ್ಲ, ಅವು ತೂರು ಒಳಗಡೆ ಹೋಗ್ತವೆ.
ಓಕೆ.
ಅದು ಬರೇ ಸೀಮೆಗಳು ಮ್ಯಾಲ್ ಓಡಾಡ್ಬೋದು ಬಿಟ್ರೆ ಒಳಗಡೆ ಹೋಗಕ್ ಆಗಲ್ಲ.
ಹಾ ಹಾ
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ ಅಂದ್ರೆ ಅವು ಬರಬಾರ್ದು ಅಂತ ನಾನು ಸುತ್ತೂರ ಚೀಲ ಹಾಕಿರ್ತೀನಿ.
ಹ್ಮ್ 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 ಹ್ಮ್
ಇದು ಸುತ್ತೂರ ಚೀಲ ಹಾಕಿರ್ತೀನಿ, ಆದಷ್ಟು ಹೊತ್ತು ಬರೋದು ಕಮ್ಮಿ ಆಗ್ತೈತೆ.
ಆಮೇಲೆ ಮತ್ತೆ ನೋಡಿ ಹೈಟು ಮಾಡಿದಿರ.
ಅದಕ್ಕೋಸ್ಕರ ಸ್ವಲ್ಪ ಹೈಟು ಮಾಡಿದೀನಿ.
ಓಕೆ
ಹಾ, ಹೈಟು ಮಾಡಿರೋದ್ರಿಂದ ಏನು ತೊಂದ್ರೆ ಇಲ್ಲ. ಆಮೇಲೆ ಹೈಟ್ ಮಾಡೋ ಉದ್ದೇಶ ಇದಕ್ಕೆ ನನಗೆ ತೊಟ್ಟಿ ಲಿಕ್ವಿಡ್ ತೊಟ್ಟಿಕ್ಬೇಕಲ್ಲ. ಹಾ, ನಾನೇ ಕೆಲವೊಬ್ರು ಬಕೆಟ್ ಬಕೆಟ್ ಎಲ್ಲ ಇರ್ತಾರೆ, ನಮ್ಮ ಮನೇಲಿ ಆರಾಮಾಗಿ ಕಾ ಬಾಂಡಿಗಳು ಸುಮ್ನೆ ಇರ್ತವೆ, ನಾನು ಮಾತಾಡ್ಸ್ಬೇಕಲ್ಲ ಅನ್ನೋದಕ್ಕೋಸ್ಕರ ಅವನ್ನ ಮಾತಾಡಿಸ್ತಾ ಇದ್ದೀನಿ ಇಲ್ಲಿ. ಅವ್ರು ಅವರಿಂದ ಏನಾದ್ರು ತೆಗಿಬೇಕಲ್ಲ ಅಂತ ಮಾತಾಡ್ತೀನಿ.
ಓಕೆ, ಈ ತರ ಹೀಗೆ ಹಿಂಗೆ ಇದ್ರದ್ದು ನೀರನ್ನು ಬಿಡ್ತಾ ಇರ್ತೀರ, ಡ್ರಾಪ್ ಆಗ್ತಿರ್ತೀರಾ,
ಹಾ ಹೌದು ಮೇಡಮ್, ಇದು ಹೌದು ಮೇಡಮ್. ಅಕಸ್ಮಾತ್ ಏನಾದ್ರು ಕಟ್ಕೊಂಡಾಗ ಅದು ಆತರ ಬರಲ್ಲ. ಈಗ ಒಂದ್ ಸ್ವಲ್ಪ ಹಿಂಗ್ ಸುಮ್ಮನೆ ಲೂಸ್ ಮಾಡಿದ್ರೆ ಬರ್ತಾ ಇರ್ತೈತೆ. ಒಂದೊಂದನಿ ಈ ತರ ಹಿಂಗೆ ಒಂದೊಂದನಿ ತೊಟ್ಟಿಗ್ತಾ ಇರ್ಬೇಕು ಮೇಡಮ್.
ಹಂಗೆ ಎಲ್ಲ ರೆಡಿ ಆಗಿ ಉತ್ಪಾದನೆ ಆಗಿ ಆಮೇಲೆ ಅಲ್ಲಲ್ಲಿ ಒಣದ ಹಾಗೆ ಹಿಂಗೆ.
ಹೌದು, ಅಷ್ಟೇ, ಇಷ್ಟೇ ಕಾನ್ಸೆಪ್ಟ್. ಒಂದೊಂದನಿ ಇಲ್ಲಿ ಬಿಡಬೇಕು, ಒಂದೊಂದನಿ ಫೈನಲ್ ಆಗಿ ಇಲ್ಲಿ ಬಿಡಬೇಕು. ಈ ತರ ಮಾಡ್ತಾ ಹೋಗ್ಬೋದು. ಈಗ ಇದು ರೆಡಿ ಆಗಿದೆ ಮೇಡಮ್, ಬೇಕಾದ್ರೆ ನೀವು ನೋಡ್ಬೋದು, ಗೊಬ್ಬರ ತೋರಿಸ್ಬೋದು.
ಹಾ, ತೋರಿಸಿ ಸರ್.
ಈಗ ಗೊಬ್ಬರ ರೆಡಿ ಆಗಿದೆ ಮೇಡಮ್. ಇದು ಇದು ಫೈನಲ್ ಆಗಿ ಹಿಂಗ್ ರೆಡಿ ಆದಂಗೆ ರೆಡಿ ಆದಂಗೆ ನಾವೇನ್ ಮಾಡ್ತೀವಿ ಅಂದ್ರೆ ಇದನ್ನು ತಕ್ಕೊಂಡು, ನಾನು ಇಲ್ಲೇ ಗುಡ್ಡೆ ಮಾಡಿತೀನಿ, ಹಿಂಗೆ ತಕ್ಕೊಂಡು ಹಿಂಗ್ ಹಾಕಂತೀನಿ ಮೇಡಮ್. ಇದು ಗೊಬ್ಬರ ರೆಡಿ ಆದಂಗೆ ರೆಡಿ ಆದಂಗೆ ಹಿಂಗೆ ತೆಗಿಬೋದು.
ಹ್ಮ್
ಆಮೇಲೆ ಇನ್ನೊಂದ್ ಏನಂದ್ರೆ ಕೆಲವೊಬ್ರು ಕೇಳ್ತಾರೆ, ಗುರು ಎಲ್ಲ ಹೇಳ್ದೆ ಎರೆಹುಳ ಹೆಂಗ್ ತೆಗಿತೀಯ, ಹೆಂಗ್ ತಕ್ಕಂತೀಯ, ಆ ಪ್ರೊಸೀಜರ್ ಹೇಳು ಅಂತ ಹೇಳ್ತಾರೆ. ಇದೇ ಪ್ರೊಸೀಜರ್ ಮೇಡಮ್, ಏನಿಲ್ಲ, ಗೊಬ್ಬರ ರೆಡಿ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಎರೆಹುಳ ಇಕ್ಕೆನ ಮೇಲೆ ತಂದು ಇಕ್ಕದು ಅಂದ್ರೆ ಅದ್ರ ಇಕ್ಕೆನ ಹೋಗಿ ತಳಕ್ ಬಿಡಲ್ಲ.
ಹಾ, ಹೌದು ಹೌದು, ಮೇಲೇನೆ ಬರುತ್ತೆ.
ಹೌದು, ಮೇಲೆ ಬರುತ್ತೆ. ಹಿಂಗ್ ಬಂದಂಗ್ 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 ತೆಗಿತಾ ಇರ್ತೀವಿ ನಾವು.
ಹಾ ಹಾ
ಈಗ ಹಂಗೇನಾರು ಹಿಂಗ್ ಎರೆಹುಳ ಕಾಣ್ತಾ ತಕ್ಕೊಳೋದು ಅಷ್ಟೇ.
ಹಾ,
ಹಾ, ಈ ತರ ಈ ತರ ಗೊಬ್ಬರ ರೆಡಿ ಆಗ್ತಾ ಇರ್ತೈತೆ. ನಾವು ಹಿಂಗ್ ತೆಗ್ದಂಗ್ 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 ಎರೆಹುಳುಗಳು ತಳಕ್ ಹೋಗ್ತಾ ಇರ್ತವೆ.
ಆಳಕ್ ಹೋಗುತ್ತೆ.
ಅವು ಇಕ್ಕೆ ಇಕ್ದಂಗ್ ಇಕ್ಕೆ ಇಕ್ದಂಗ್ ನಾವ್ ಎಷ್ಟು ಬರುತ್ತೋ ಅಷ್ಟು ಪ್ರಮಾಣನ ತಕ್ಕಂತ ಇರ್ತೀವಿ, ಹೋಗ್ತಾ ಇರ್ತವೆ, ತಕ್ಕಂತ ಇರ್ತೀವಿ, ಹೋಗ್ತಾ. ಫೈನಲ್ ಆಗಿ ನಮ್ಗೆಲ್ಲ ಎರೆಹುಳ ತಳದಲ್ಲೇ ಸಿಗುತ್ತೆ.
ಓಕೆ.
ಇಲ್ಲ ನನಗೆ ಬೇಕಪ್ಪ, ಅರ್ಜೆಂಟಿಗೆ ಬೇಕು, ಈಗ ನನ್ಗೊಂದ್ ಎರಡು ಕೆಜಿ ಎಲ್ಲನ ಬಿಡಬೇಕು, ಈ ಸಗಣಿ ಕದರ್ತೀವಲ್ಲ ಹಂಗ್ ಕದ್ರ ಬಿಟ್ರೆ ಸಾಯಕು, ಸಾಯಂಕಾಲ ಕದ್ರ ಬಿಟ್ರೆ ಬೆಳಿಗ್ಗೆಲ್ಲ ಅದ್ರೊಳಗಡೆ ಅಟ್ರಾಕ್ಟ್ ಆಗಿ ಕೊತ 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 ಅಂದಿರ್ತವೆ, ಬಾಸ್ಕೊಂಡು ತಗೊಂಡೋಗಿ ಹಾಕಬಹುದು.
ಹಾ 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 ಓಕೆ.
ಈ ತರನು ಮಾಡ್ಕೋಬಹುದು ಮೇಡಮ್. ಈ ತರ ಗೊಬ್ಬರ ರೆಡಿ ಗೊಬ್ಬರ ಕನಿಷ್ಠ ಪಕ್ಷ ಅಂದ್ರೂ ನಮ್ಗೆ ಕೆಲವೊಬ್ರು ಮೂರ್ ತಿಂಗಳು ಮೂರ್ ತಿಂಗಳು ಬೇಕಾಗಲ್ಲ.
ಹ್ಮ್
ಇದು ನನ್ಗೆ ಹತ್ತತ್ರ ಎರಡ್ ತಿಂಗಳೊಳಗಡೆ, ಎರಡು ಒಂದೂವರೆ ತಿಂಗಳು ಎರಡ್ ತಿಂಗಳೊಳಗಡೆ ಬಂದ್ಬಿಡುತ್ತೆ. ಇಲ್ಲಿ ತೋರಿಸ್ಬೋದು ಸರ್ ಬೇಕಾದ್ರೆ. ಈ ಡ್ರಮ್ ಇಂದ ಹತ್ತತ್ರ ಒಂದ್ ಅಡಿ ಗೊಬ್ಬರ ತೆಗ್ದಿದ್ದೀನಿ ನಾನು ಅಲ್ಲೇ.
ಹ್ಮ್ ಹ್ಮ್
ತಕ್ಕಂತ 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 ಹೋಗ್ತಾ ಇದೀನಿ. ಅದು ಹಂಗೆ ತೆಗ್ದ ತೆಗಿತಾ ತೆಗಿತಾ ಹಣ್ಣಿನ ಗಿಡಗಳಿಗೆಲ್ಲ ಬಳಸ್ತಾ ಇದೀನಿ ನಾನು. ಹಾ, ಇದು ತೋರಿಸ್ಬೋದು ಮೇಡಮ್ ನೋಡಿ.
ಓಕೆ ಓಕೆ.
ಅದು ನಿಮಗೆ ನೋಡಕ್ಕೆ ಬರೀ ಎರೆಹುಳ ಗೊಬ್ಬರ ಅಷ್ಟೇ, ಅದರಲ್ಲಿ ಬಾಳೆ ಕಂದಿನ ಸಾರಾಂಶ, ಬಾಳೆ ಗಿಡದ ಪೊಟ್ಯಾಶ್ ಸಾರಾಂಶನೂ ಇರುತ್ತೆ, ಆಮೇಲೆ ನುಗ್ಗೆ ಗಿಡದ ನೈಟ್ರೋಜನ್ ಇರುತ್ತೆ, ಗ್ಲಿರಿಸಿಡಿಯ ಎನ್ ಪಿ ಕೆನೂ ಇರುತ್ತೆ. ಆಮೇಲೆ ಈಗ ಹೆಂಗೆ ಅದ್ ಬಿಟ್ರೆ ಏನ್ ಹಾಕಿದೀವಿ ನಾವು, ಅದ್ರ ಬಿಟ್ರೆ ಹಲಸಿನ ಎಲೆ ಗೊಬ್ಬರ, ಹೊಂಗೆ ಎಲೆ ಗೊಬ್ಬರ ಎಲ್ಲ ಮಿಕ್ಸ್ ಆಗಿದೆ. ನೋಡಕ್ ಮಾತ್ರ ಎರೆಹುಳ ಗೊಬ್ಬರ.
ಹ್ಮ್
ಅಂದ್ರೆ ಯಾವ ತರ ಹಾಕಿದ್ವಿ ನಾವು ಮೆಟೀರಿಯಲ್ ನ, ಫೈನಲಿ ಹೆಂಗ್ ಬಂದಿದೆ ಅಂತ ನಾನು ಹೇಳ್ತಾ ಇರೋದು.
ಹ್ಮ್
ನಾವ್ ಹಾಕಿದ್ದು ಫೈನಲಿ ಹೆಂಗ್ ಬಂದಿದೆ ಅಂತ. ಹ್ಮ್
ಓಕೆ, ನೀವು ಕೃಷಿ ತ್ಯಾಜ್ಯದ ಬಗ್ಗೆ ಹೇಳಿದ್ರಲ್ಲ, ಯಾವ್ದು ಹಾಕಿದ್ರಿ ಇದಕ್ಕೆ?
ಮೇಡಮ್, ಈಗ ಇದಕ್ಕೆ ಮೇನ್ ಬಂದು ನಾನು ಇಲ್ಲಿ ಈಗ ಬರುತ್ತಲ್ಲ, ಇಲ್ಲಿಗೆ ಇಲ್ಲಿ ಮೊಟ್ಟೆ ಹಾಕಿದ್ನಲ್ಲ, ಚೀಲ ಹಾಕಿದ್ನಲ್ಲ, ಇದ್ರ ನಂತರ ಕೃಷಿ ಒಣತ್ಯಾಜ್ಯ ಅಂತ.
ಓಕೆ
ಈ ಕೃಷಿ ಒಣತ್ಯಾಜ್ಯಕ್ಕೆ ನಾನು ಮಾವಿನ ಎಲೆ, ಆಮೇಲೆ ಇದು ಹಲಸಿನ ಎಲೆ, ಹೊಂಗೆ ಎಲೆ ಹಾಕಿದೀನಿ. ಆಮೇಲೆ ಇದಾದ ಮೇಲೆ ಸಗಣಿ ಹಾಕ್ತೀನಿ, ಹಸಿ ತ್ಯಾಜ್ಯ ಅಲ್ಲ, ಹಸಿ ತ್ಯಾಜ್ಯಕ್ಕೆ ನುಗ್ಗೆ ಹಾಕಿದ್ದೀನಿ. ನುಗ್ಗೆ ಹಾಕಿದ್ರೆ ನೈಟ್ರೋಜನ್ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ.
ಓಕೆ, ಸಿಗುತ್ತೆ. ಹಾ
ಆಮೇಲೆ ಗ್ಲಿರಿಸಿಡಿ ಹಾಕಿದ್ದೀನಿ, ಎನ್ ಪಿ ಕೆ ಸಿಗುತ್ತೆ ಅನ್ನೋ ಒಂದು ದೇಶಕ್ಕೆ.
ಹಾ ಹಾ ಹಾ
ಪೊಟ್ಯಾಶ್ಗೆ ಬಾಳೆ ಹಾಕಿದ್ದೀನಿ. ಆಮೇಲೆ ಇನ್ನ ನೈಟ್ರೋಜನ್ ಇದಕ್ಕೆ ಅಗಸಿ ಹಾಕಿದ್ದೀನಿ. ಇವೆಲ್ಲ ನಾನು ಹೊರಗಡೆ ತಂದಿರೋದಲ್ಲ, ನಮ್ಮ ಹತ್ರ ಇರೋದ್ರಲ್ಲೇ ಮಾಡಿರೋದು.
ಹಾ ಓಕೆ
ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ ನಮ್ಮ ಹತ್ರ ಇರೋದ್ರಲ್ಲೇ ಬಳಸಬೇಕು.
ಹಾ
ಆದ್ರಿಂದ ಆಮೇಲೆ ಏನ್ ಮೆಟೀರಿಯಲ್ ಹಾಕ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಇದಕ್ಕೆ ಏನ್ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಬರೇ ಸಗಣಿನೇ ಹಾಕೂ ಮಾಡ್ಬೋದು, ಆದ್ರೆ ಆ ಬರೇ ಸಗಣಿನಲ್ಲಿ ಏನ್ ಸಿಗುತ್ತೆ, ಪೋಷಕಾಂಶ ಮಾತ್ರ ಸಿಗುತ್ತೆ.
ಹ್ಮ್ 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 ಹ್ಮ್
ಈಗ ಅದೇ ನಾನು ಬೇರೆ ಬೇರೆ ತರ ಈಗ ಈಗ ಹೇಳಿದ್ನಲ್ಲ, ಆ ತರ ಎಲ್ಲಾನು ಹಾಕಿ ಮಾಡೋದ್ರಿಂದ ಏನೇನ್ ಬೇಕು ಅನ್ನೋದು ನಮ್ಮಲ್ಲಿ ಇರ್ಬೇಕು. ಅದನ್ನ ನಾವು ಇದ್ರಲ್ಲಿ ಹಾಕಿ ಮಾಡಿ ತೆಗೆದ್ರಿಂದ ಅದೇ ಇದ್ರಲ್ಲಿ ಎರೆಜಲನೂ ಬಂದೋಗುತ್ತೆ, ಅದೇ ಇದ್ರಲ್ಲಿ ಎರೆ ಗೊಬ್ಬರನು ಬಂದೋಗುತ್ತೆ.
ಹಾ ಹಾ
ಆ ಸಾರಾಂಶ ತಿಂದು ಇನ್ನೂ ದೊಡ್ಡ ಪುಷ್ಟವಾಗಿ ಎರೆಹುಳ ಇನ್ನ ಒಳ್ಳೆ ಮಲ್ಟಿಪ್ಲೈನೂ ಆಗುತ್ತೆ, ಇನ್ನ ಬಲವಾಗೂ ಇರ್ತವೆ.
ಹಾ ಓಕೆ, ಒಟ್ಟಿನಲ್ಲಿ ನಮ್ ರೈತರು ಉಪಕಸುಬಾಗಿ ಈ ಎರೆಹುಳ ಗೊಬ್ಬರನ ತಯಾರು ಮಾಡೋದನ್ನು ಕೂಡ ಅಳವಡಿಸ್ಕೊಳ್ಬೇಕು.
ಹಾ ಹೌದು ಮೇಡಮ್.
ಈಗ ಫುಲ್ ಟೈಮ್ ಈಗ ನಾವು ತೋಟಕ್ಕೆ ಕೊಡೋದ್ರಲ್ಲಿ ಈ ಕೆಲವೊಂದಿಷ್ಟು ಟೈಮ್ ಉಳಿದಿರುತ್ತೆ ನಮ್ಗೆ ಅಲ್ವಾ ಕೃಷಿ ಮಾಡುವಾಗ.
ಹ್ಮ್ ಹೌದು ಹೌದು ಮೇಡಮ್, ಹೌದು ಮೇಡಮ್,
ಸೊ ಆವಾಗ ನಾವು ಈ ಎರೆಹುಳು ಗೊಬ್ಬರನ ತಯಾರಿಕೆಗಾಗಿ ನಾವು ಒಂದಿಷ್ಟು ಟೈಮ್ ಇನ್ವೆಸ್ಟ್ ಮಾಡ್ಬಿಟ್ರೆ ಆ ಬೆಳೆಯಿಂದನೂ ಲಾಭ ಸಿಗುತ್ತೆ, ಈ ಎರೆಹುಳು ಗೊಬ್ಬರದಿಂದಲೂ ಲಾಭ ಸಿಗುತ್ತೆ.
ಹೌದು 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 ಮೇಡಮ್, ನಿಜ.
ರೈತ ಉದ್ಯಮಿ ಆಗ್ಬೇಕು.
ಆಗ್ಲೇಬೇಕು, ಆಗೇ ಆಗ್ತಾನೆ ಮೇಡಮ್. ಯಾಕೆ ಅಂತಂದ್ರೆ ಇವತ್ತು ನಾವು ಬರೀ ಮೊಬೈಲ್ ಅಲ್ಲಿ ನೋಡಿ ಹಿಂಗ್ ನೋಡಿ ಹಂಗೆ ಬಿಟ್ಬಿಟ್ರೆ ಏನು ಪ್ರಯೋಜನ ಇಲ್ಲ.
ಹಾ
ಇವತ್ತು ನೋಡಿ ಆ ಸೆಕೆಂಡ್ ಅಲ್ಲಿ ಕಾರ್ಯರೂಪಕ್ಕೆ ತಂದ್ರೆ ಮಾತ್ರ ಮೂರು ಡ್ರಮ್ ಇಕ್ಬೋದು ಅಂತ ನಾನು ಉದಾಹರಣೆ ಕೊಟ್ಟು, ನಾನೇ ಉದಾಹರಣೆ ಆಗಿದೆ.
ಓಕೆ, ಈಗ ಒಂದ್ ಟನ್ ಎರೆಹುಳು ಗೊಬ್ಬರಕ್ಕೆ ಎಷ್ಟಿದೆ ಸರ್ ಹೊರಗಡೆ ಮಾರ್ಕೆಟ್ ಅಲ್ಲಿ?
ಹೌದು, ಒಂಬತ್ತು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿ ಹಿಂಗೆಲ್ಲ ಮಾಡ್ತಿದ್ದಾರೆ ಮೇಡಮ್.
ಓಕೆ,
ಅವ್ರವ್ರ ಇದಕ್ಕೆ ಅವ್ರು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಆ ಕೊಡೋ ಅಂತ ಇದ್ರಲ್ಲಿ ಇಲ್ಲ ಈಗ. ಅಂದ್ರೆ ಎರೆ ಗೊಬ್ಬರ ಕೊಡಲ್ಲ, ಯಾಕಂದ್ರೆ ನಮಗೆ ಬೇಕಾಗಿದೆ, ನಂಗೆ ನಂಗೆ ಬಹಳ ಅಗತ್ಯ ಇದೆ ಅದ್ ಇದೆ ಮೇಡಮ್.
ಹಾ, ನಿಮ್ ತೋಟಕ್ಕೆ ಈಗ ಬೇಕಾಗಿದೆ. ಓಕೆ, ಬಟ್ ಮುಂದಿನ ಪ್ಲಾನ್ ಇದೆಯಾ ಈ ರೀತಿ ಉದ್ಯಮ ಮಾಡ್ಬೇಕಿದ್ರಲ್ಲೇ ಒಂದು ಅಂತ?
ಹೌದು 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 ಮೇಡಮ್, ಮುಂದುವರಿಬೇಕು ಅಂತ ಇದೆ. ಆದ್ರೆ ನಂದು ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೂ ನನ್ನ ಬೆಳವಣಿಗೆ ನಿಧಾನ ಆದ್ರೂ ಪರವಾಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ಬಂಡವಾಳ ಹಾಕಿ ನನ್ನಲ್ಲಿ ಇರೋದನ್ನ ಉತ್ಪಾದನೆ ಮಾಡ್ತಾನೆ, ನಿಧಾನಕ್ಕೆ ಆಗ್ಲಿ, ಆಮೇ ಆಮೇ ನಡಿಗೆ ನಂದು ನಿಧಾನ ಆದ್ರೂ ಪರವಾಗಿಲ್ಲ, ಗುರಿ ಮುಟ್ತೀನಿ.
ಹ್ಮ್ ಓಕೆ ಓಕೆ, ಒಟ್ಟಿನಲ್ಲಿ ಈಗ ನೀವು ಮಾತಾಡ್ಬೇಕೇನಂತಂದ್ರೆ ಝೀರೋ ಕಲ್ಟಿವೇಶನ್, ನಿಮ್ಮ ತೋಟದಲ್ಲಿ ಯಾವುದೇ ರೀತಿಯಾದಂತಹ ಟ್ರಾಕ್ಟರ್ ಉಳುಮೆಗಳನ್ನ ತಂದು ನಿಲ್ಸಿಲ್ಲ, ಉಳುಮೆ ಮಾಡದೆ ಕೃಷಿ ಮಾಡ್ತಾ ಇದ್ರಿ, ಮೊದಲನೇದಾಗಿ hats off you.
ಹಾ ಹಾ ಹೌದು, Thank you madam.
ಅದರ ನಂತರ ಈಗ ನಾವು ನೈಸರ್ಗಿಕ ಉಳುಮೆಗಾರ ಅಂತ ಹೇಳಿ ಕರೆಯೋದು ಯಾರನ್ನ ಹೇಳಿ, ಈ ಎರೆಹುಳು ಗೊಬ್ಬರ.
ಹಾ <laughs> ಹೌದು
ಸೊ ಅವ್ರಿಗೂ ಕೂಡ ಜಾಗ ಮಾಡ್ಕೊಟ್ಟಿದ್ದೀರಿ, ಬೆಳೆಸ್ತಾ ಇದ್ರಿ, ಉಳಿಸ್ತಾ ಇದ್ರಿ.
ಹೌದು ಮೇಡಮ್, ಹೌದು ಮೇಡಮ್, ನಿಜ.
ಧನ್ಯವಾದ ಸರ್, ಸಾಕಷ್ಟು ಮಾಹಿತಿಯನ್ನ ನಮ್ಮ ರೈತರಿಗೆ ತಿಳಿಸಿ.